ಮಕ್ಕಳ ಮುಖಾಂತರ ಎಳ್ಳು ಬೆಲ್ಲ ಸಿಹಿಯನ್ನ ಹಂಚುವ ಮುಖಾಂತರ ಚಾಲನೆಯನ್ನ ನೀಡ್ತಾ ಇದ್ದಾರೆ ವೇದಿಕೆಯಲ್ಲಿರುವಂತಹ ಗಣ್ಯರು.
ಬೇರೆ ಕಡೆ ಹೋಗಿದ್ದಾರೆ. ನಾವು ಹಿಂದೂ ಅಣ್ಣ, ನಾವೆಲ್ಲ ಅಣ್ಣ.
ಮಕ್ಕಳ ಬಹುರೂಪಿ ಈ ವರ್ಷದ ಬಹುರೂಪಿಯ ಹಲವಾರು ವಿಶೇಷತೆಗಳೊಂದಿಗೆ ಮತ್ತೊಂದು ಸೇರ್ಪಡೆ ಅಂತಂದ್ರೆ ಮಕ್ಕಳ ರಂಗೋತ್ಸವ ನಾಳೆಯಿಂದ ಚಾಲನೆ ಆಗ್ತಾ ಇದೆ. ವಿಶೇಷವಾಗಿ ಮಕ್ಕಳಿಗಾಗ ಅವರ ಮನಸ್ಸನ್ನ ಹಾಕುವಂತಹ ರಂಗೋತ್ಸವದ ಸಾಂಕೇತಿಕ ಚಾಲನೆ ಬಲೂನ್ ಹಾರಿಸುವ ಮೂಲಕ.
ಆಕ್ಚುಲಿ ನಾಳೆ ಮಾತಾಡ್ಬೇಕು ನಾನು ಮಕ್ಕಳ ರಂಗೋತ್ಸವಕ್ಕೆ. ಇವತ್ತಾಗೋಯ್ತು, ಬಟ್ ನಾಳೆ ಮಾತಾಡ್ತೀನಿ. ಬಹಳ ಚೆನ್ನಾಗಿ ಹೇಳಿದ್ರು ಪ್ರಸ್ತಾವನೆಯಲ್ಲಿ ನಮ್ಮ ಸತೀಶ್ ಅವರು ಮತ್ತು ಅದ್ಭುತವಾಗಿ ಇದರ ಆಶಯವನ್ನ, ಕರ್ನಾಟಕದ ರಂಗಭೂಮಿಯ ಪರಿಣಾಮವನ್ನ ಅತುಲ್ ಅವರು ಮಾತಾಡಿದ್ರು. Thank you so much, Atul, for having accepted our invitation and to be here among us. And we really wanted a guy like you to be here. Thank you for adding meaning and sharing lovely thoughts with us. Thank you. ಹೌದು, ನರೇಟಿವ್ಗಳು ಚೇಂಜ್ ಆಗ್ತಿದೆ. ಮೊನ್ನೆ ಟೈಮ್ಸ್ ಆಫ್ ಇಂಡಿಯಾದ ಒಂದು ಹೈದರಾಬಾದ್ ಒಂದು ಕಾರ್ಯಕ್ರಮ ಇತ್ತು, and there was a Gandhi's photograph and documented some. ಅದರಲ್ಲಿ ಮಾಡಿ ಈಗ Mahatma Gandhi 1948 he attended and spoke about communal harmony. 2 days later he passed away. I said, "Hello, Mr. Times of India, Mahatma did not pass away, he was killed by a terrorist." So what Satish is saying, what Atul is saying is, ಹೇಗೆ ಒಂದು ನರೇಟಿವ್ ಅನ್ನ ಬೆಳೆಸ್ತಾ ಹೋಗ್ತಾ ಇದ್ದಾರೆ ಇವರು ನೋಡಿ. ಆ ನರೇಟಿವ್ ಹೆಂಗ್ ಬೆಳೆಸ್ತಾ ಹೋಗ್ತಾರೆ ಅಂದ್ರೆ ಮುಂದಿನ ತಲೆಮಾರಿಗೆ ಇತಿಹಾಸವನ್ನೇ ತಿರುಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಾಸ್ಡ್ ಅವೇ ಅಂತೆ ಮಹಾತ್ಮ ಗಾಂಧಿ. ಇನ್ನೊಬ್ಬ ನಮ್ಮ ಮಹಾನಟರು 24 ಗಂಟೆ ಕೆಲಸ ಮಾಡ್ತಾರಲ್ಲ, ಅದಕ್ಕೆ L&T yesterday gives a statement. ಭಾನುವಾರ ಯಾಕಪ್ಪ ಮನೇಲಿ ಕೆಲಸ ಮಾಡ್ತೀರಿ, how long will you stare at your wife ಅಂತ. ಅಂದ್ರೆ ಅವರೇ 24 ಗಂಟೆ ಅವ್ರ ವೈಫ್ ಇಲ್ಲ, ಸ್ಟೇರ್ ಮಾಡಲ್ಲ, ನಮ್ಗೆ ಇದಾರೆ, ಸ್ಟೇರ್ ಮಾಡ್ತೀವಿ, ಏನ್ ಮಾಡೋಣ? ಅದಕ್ಕೆ ನಾನು ಹೇಳ್ದೆ, ಅವ್ರು ಕೆಲಸ ಮಾಡೋಣ, ಫ್ರೈಡೇ ಸ್ಯಾಟರ್ಡೆ ಆದ್ಮೇಲೆ ಸಂಡೇ ತೆಗೆದಾಕ್ಬಿಡಿ, ಸ್ಟೇರ್ ಡೇ ಅಂತ ಇಟ್ಕೊಳ್ತೀವಿ ನಾವು. ಬಹಳ ಮುಖ್ಯ ಈ ತರದ ನಮ್ಮ ಎಲ್ಲ ಒಂದಾಗೋದು. ಯಾಕಂದ್ರೆ ಅತುಲ್ ಹೇಳಿದ ಹಾಗೆ, silence has never won any wars and there is no point in being apolitical. ಬಹಳಷ್ಟು ಜನ ರಾಜಕಾರಣವನ್ನ ಪೊಲಿಟಿಕಲ್ ಆಗಿದ್ದ ಕಾರಣಕ್ಕೆ ನಾವು ಈ ಸ್ಥಿತಿಗೆ ಬಂದಿರೋದು. ಯಾಕಂದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಭವಿಷ್ಯದ ಇತಿಹಾಸವನ್ನು ಬರೆದಾಗ ತಪ್ಪು ಮಾಡಿದವ್ರನ್ನ ಮರಿಬೋದೇನೋ, ಮೌನವಾಗಿದ್ದವ್ರನ್ನ ಯಾರು ಮರೆಯೋದೇ ಇಲ್ಲ, ಅವ್ರನ್ನ ಕ್ಷಮಿಸೋದಿಲ್ಲ ಮುಂದಿನ ತಲೆಮಾರು. ಮಾತಾಡಬೇಕಾಗಿದೆ, ಪ್ರಶ್ನಿಸಬೇಕಾಗಿದೆ.
ಹೇಗೆ ಈ ದೇಶಕ್ಕೆ ಅರಣ್ಯ ಮುಖ್ಯನೋ, ಗಿಡಗಳ ಮುಖ್ಯನೋ, ರಂಗಭೂಮಿ ಕೂಡ ಅಷ್ಟೇ ಮುಖ್ಯ ಅಂತ ಸಮಾಜಕ್ಕೆ ಹೇಳಬೇಕಾಗಿದೆ. ಇವತ್ತು ರಂಗಾಯಣದ ಬಹುರೂಪಿ ಹಲವು ವರ್ಷಗಳ ಹಿಂದೆ ಇದರ ಉದ್ಘಾಟನೆಗೆ ಬಂದಿದ್ದೆ, ಗೆಳೆಯ ಜನ್ನಿ ನಿರ್ದೇಶಕರಾಗಿದ್ದಾಗ. ಆ ನಂತರದ ರಂಗಭೂಮಿಯಲ್ಲಿ ಏನ್ ಮಾಡಬೇಕು ಅಂತ ಕಳೆದ 2 ವರ್ಷಗಳಿಂದ ನಮ್ಮ ತಂಡ ನಿರ್ದಿಗಂತ ಇಲ್ಲೇ ಶ್ರೀರಂಗಪಟ್ಟಣದಲ್ಲಿ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದೆ. ಮೊನ್ನೆ ನಿರಂತರದ ಉದ್ಘಾಟನೆಗೆ ಬಂದಿದ್ದೆ, ನಿರಂತರದ ಫೆಸ್ಟಿವಲ್, ಇವತ್ತು ರಂಗಾಯಣ. ಎಲ್ಲ ರಂಗಕರ್ಮಿಗಳಲ್ಲಿ ವಿನಂತಿ, ಮೈಸೂರು ಒಂದು ಅದ್ಭುತವಾದ ಒಂದು ಸಾಂಸ್ಕೃತಿಕ ಕೇಂದ್ರ ಆಗ್ತಾ ಇದೆ, ಒಂದು ಡಿಬೇಟಿಂಗ್ ಪಾಯಿಂಟ್ ಆಗ್ತಾ ಇದೆ. ಇವತ್ತು ರಂಗಭೂಮಿ, ಈ ತರದ ರಂಗೋತ್ಸವಗಳು ಮೈಸೂರಿನಲ್ಲಿ ಉಳಿಯೋದಕ್ಕೆ ಕಾರಣ ನೀವು ರಂಗಾಸಕ್ತರು ಮಾತ್ರ. ಈ ತರದ ಒಂದು ಇದೀರಿ. ಆದ್ರೆ ನಾವು ರಂಗಾಯಣವನ್ನು ಕೂಡ ಉಳಿಸಿಕೊಳ್ಳಬೇಕಾದ ಹೆಚ್ಚು. ಇವತ್ತು ಮುಖ್ಯಮಂತ್ರಿಗಳು ಬಂದಿದ್ರೆ ನೇರವಾಗಿ ಕೇಳ್ತಿದ್ದೆ, ಅವರಿಲ್ಲ, ಆದರೂ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದಾರೆ. ಯಾವ ಯಾವ ಹವ್ಯಾಸಿ ರಂಗಭೂಮಿಯವರಾಗಿದ್ರು ನಾವು ರಂಗಾಯಣವನ್ನು ಉಳಿಸಿಕೊಳ್ಬೇಕಾಗುತ್ತೆ. ನೋಡಿ, ಮೊನ್ನೆ ನೋಡಿದೆ ಇಲ್ಲಿ ಕಲಾಮಂದಿರ ಇದೆ. ರಂಗಾಯಣಕ್ಕೆ ಸರ್ಕಾರದಿಂದ ಏನಾದ್ರೂ ಒಂದು 20 ಲಕ್ಷ ರೂಪಾಯಿಗೆ ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಪರ್ಮಿಷನ್ ಕೊಟ್ರೆ ಅದು ರಂಗಾಯಣದ ಹೆಸರಿನಲ್ಲಿ ಕಟ್ಟಕ್ಕಾಗೋದಿಲ್ಲ. ನೀವು ಕಲಾಮಂದಿರಕ್ಕೆ ಹೋಗ್ಬೇಕು, DC ಅವ್ರ ಹತ್ರ ಹೋಗ್ಬೇಕು, ಅದನ್ನ ಅವ್ರ ಹೆಸರಿನಲ್ಲೇ ಆಗ್ತದೆ. ಅಂದ್ರೆ ಕೊಟ್ಟಂಗ್ ಕೊಟ್ಟು ಏನು ಮಾಡ್ತಾ ಇಲ್ಲ. ಈ ಹಿಂದೆ ಜನ್ನಿಯವರು ಅದಕ್ಕೆ ಮುಂಚೆ ಇದ್ದಂತಹ ದುಡ್ಡಿರ್ಲಿ, ಈಗ ಈ ರಂಗ ಇದಕ್ಕೆ ಸರ್ಕಾರ ದುಡ್ಡನ್ನು ಕೊಡ್ತಾ ಇಲ್ಲ, ಯಾಕಂದ್ರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ನಾವೇನ್ ಹೇಳ್ತಿದೀವಿ, ನಾವು ಈ ಬಹುರೂಪಿ ಆದ ನಂತರ ನಾವೆಲ್ಲ ಕೂತು ರಂಗಾಯಣವನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕು. ನಾವು ರಂಗಾಸಕ್ತರು, ನಾವು ಪ್ರೇಕ್ಷಕರು ಇದನ್ನು ಉಳಿಸ್ಕೊಳ್ಬೇಕಾಗಿದೆ. ಇದು ನಮ್ಮ ಜವಾಬ್ದಾರಿ ಆಗ್ತದೆ. ಇಲ್ಲಾಂದ್ರೆ ಬರೀ ಕಣ್ಣೀರು ಹಿಂಗೆ ಆಟ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ರಂಗಭೂಮಿ ಬಹಳ ದೊಡ್ಡದು. Today it is very relevant. ಇವತ್ತಿನ ಪ್ರಸ್ತುತತೆ ರಂಗಭೂಮಿ ಆರ್ಟ್ ಫಾರ್ ಆರ್ಟ್ ಸೇಕ್ ಅಂತ ಅದ್ರಲ್ಲಿ ನಂಗೆ ನಂಬಿಕೆ ಇಲ್ಲ. ಆರ್ಟ್ ಡಾಕ್ಯುಮೆಂಟ್ಸ್, ಆರ್ಟ್ ಪ್ರೊಟೆಸ್ಟ್ಸ್, ಅದು ಪ್ರತಿರೋಧವನ್ನು ತೋರಿಸಲೇಬೇಕು. ಇದು ನಮ್ಮ ಮುಂದಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಒಂದು ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ನಾವು ಒಂದಾಗಿರೋಣ, ಎಲ್ಲರೂ ಒಂದಾಗ್ತಾ ಮೈಸೂರನ್ನ ಅವರು ಎಷ್ಟು ಹೆಮ್ಮೆಯಿಂದ ಹೇಳಿದ್ರು ಕರ್ನಾಟಕದ ಕೊಡುಗೆ ರಂಗಭೂಮಿಗೆ ಅಂತ. ಮೈಸೂರನ್ನ ಇನ್ನೂ ಎತ್ತರಕ್ಕೆ ಒಂದು ಅದ್ಭುತವಾದ ಒಂದು ಮೀಟಿಂಗ್ ಪಾಯಿಂಟ್ ಅನ್ನಾಗಿ ಮಾಡೋಣ. ನಾಳೆ ಮಾತಾಡ್ತೇನೆ. ಎಲ್ರಿಗೂ ನಮಸ್ಕಾರ.